ಬನ್ನಿ ಇವತ್ತಿನ bargavi llb ಏನಾಗುತ್ತೆ ಅಂತ ನೋಡೋಣ. ಇದ್ ಕಡೆ ಸಂಧ್ಯಾ ಜೋರಾಗಿ ಅಳ್ತಾ ಇರ್ತಾಳೆ. ಭಾರ್ಗವಿ ಇದ್ದಳು, ನೋಡು ಸಂಧ್ಯಾ, ನಿನಗೆ ಹೆಂಗೆ ಸಮಾಧಾನ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಅರೆ ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ, ಈ ಕೇಸ್ನ ನಾವೇ ಗೆಲ್ತೀವಿ ಅಂತ ಹೇಳ್ತಿದ ತಕ್ಷಣ ಏನಕ್ಕ ಸಮಾಧಾನ ಮಾಡ್ಕೊಳೋದು, ನಾನೆಲ್ಲೋ ಇಲ್ಲಿಗೆ ಬಂದರೆ ನ್ಯಾಯ ಸಿಕ್ಕುತ್ತೆ ಅಂತ ಬಂದರೆ ಇಲ್ಲೆಲ್ಲ ಏನಾಗ್ತಾ ಇದೆ, ನನ್ನನ್ನೇ ಕೆಟ್ಟೋಳಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ನೀನು ಇಲ್ಲೇ ಇರು, ಹೋಗಿ ಅಲ್ಲಿ ಹೊರ್ಗಡೆ ಪ್ರೆಸ್ಸವ್ರು ಬಂದಿದ್ದಾರೆ ಏನಂತ ಹೇಳಿ ನೋಡ್ಕೊಂಡ್ ಬರ್ತೀನಿ ಅಂತೇಳಿ ಇದ್ ಕಡೆ ಭಾರ್ಗವಿ ಹೋಗ್ತಾಳೆ. ಇದ್ ಕಡೆ ಸಂಧ್ಯಾಗಂತೂ ಜೆಪಿ ಹೇಳಿದೆ ನೆನಪಾಗ್ತದೆ, ನೀನ್ ಮುಂದೆ ನಾನು ನಿನ್ನ ಕೆಟ್ಟೋಳ್ನಾಗ ಮಾಡೇ ಮಾಡ್ತೀನಿ, ಈ ಸಮಾಜದಲ್ಲಿ ನೀನು ಇನ್ ಮುಂದೆ ಕೆಟ್ಟೋಳು ಅಂತ ಹೇಳಿದ್ದು ಸಂಧ್ಯಾಗ ನೆನಪಾಗಿ ಅಳ್ತಾನೆ ಇರ್ತಾಳೆ. ಇದ್ ಕಡೆ ಭಾರ್ಗವಿ ಬಂದು ಹೊರ್ಗಡೆ ಬಂದು ಪೊಲೀಸರು ಕಾಲ್ ಮಾಡಿ, ಸರ್ ನನಗೆ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕು ಸರ್ ಅಂತ ಕೇಳಿದ ತಕ್ಷಣ, ಏನು ಮೇಡಮ್ ಅಂತ ಕೇಳಿದ ತಕ್ಷಣ, ಆ ವಿಕ್ಕಿ ಕೊಟ್ಟಿದ್ದಾರೆ, ಆ ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿರೋದು ಒಂದು ಕಾಪಿ ಬೇಕು ಸರ್, ನನಗೊಂದು ಸ್ವಲ್ಪ ಫೋಟೋ ಕಳಿಸ್ತೀರಾ ಅಂದ ತಕ್ಷಣ, ಆಯಿತು ಮೇಡಮ್ ಕಳಿಸ್ತೀನಿ ಅಂತೇಳಿ ಹೇಳ್ತಾರೆ. ಇದ್ ಕಡೆ ಫೋನಲ್ಲಿ ಮಾತಾಡ್ತಾ ಹಂಗೆ ಹಿಂದೆಗಡೆ ನೋಡಿದ ತಕ್ಷಣ ಇದ್ ಕಡೆ ಅರ್ಜುನ್ ಬಂದಿರ್ತಾನೆ. ಮೇಡಮ್ ಏನಾಯಿತು ಮೇಡಮ್ ಕೇಸು, ನೀವು ಸಾಕ್ಷಿ ಎಲ್ಲ ಕೊಟ್ಬಿಟ್ರಾ, ಗೆದ್ರಾ ಅಂತ ಕೇಳಿದ ತಕ್ಷಣ, ಎಲ್ಲಯ್ಯ ಸಾಕ್ಷಿ, ನಾನು ಸಾಕ್ಷಿನ ಕೊಡ್ತೀನಿ ಅಂತ ಹೇಳಿ ನನ್ನ ಅರ್ಧ ರೋಡಲ್ಲೇ ಆ ಸಾಕ್ಷಿನ ಕದ್ಬಿಟ್ರು ಅಂತ ಹೇಳಿ ಭಾರ್ಗವಿ ಹೇಳಿದ ತಕ್ಷಣ, ಏನು ಕದ್ಬಿಟ್ರಾ, ಏನು ಮೇಡಮ್ ಹೇಳ್ತಾ ಇದ್ದೀರಾ ನೀವು ಅಂತ ಕೇಳಿದ ತಕ್ಷಣ, ಹೌದಯ್ಯ ನಾನು ಈ ಸಾಕ್ಷಿ ಕೊಡ್ತೀನಿ ಇಲ್ಲಿ ಅಂತಲೇ ಆ JP Patil ಅವನ್ನೆಲ್ಲ ಅವನ್ನ ಅರ್ಧ ರೋಡಲ್ಲೇ ನನ್ನಿಂದ ಆ ಸಾಕ್ಷಿನ ಕದ್ಬಿಟ್ರು. ಸಾಕು ಮೇಡಮ್, ಎಷ್ಟಂತ ಹೇಳಿ ಅವ್ರ ಬಗ್ಗೆ ದೂರ ಹೇಳ್ತಾರೆ, ಎಷ್ಟಂತ ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀರಾ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳಿದ ತಕ್ಷಣ, ಸಾಕಯ್ಯ ಸುಮ್ಮನಿರು, ನಿನಗೆ ಅವ್ರ ಮೇಲೆ ಕುರುಡು ಅಭಿಮಾನ ಇರ್ಬೋದು, ಅರೆ ಇವತ್ತು ನೋಡ್ಬೇಕಾಗಿದ್ದು ನಾನು ಸಾಕ್ಷಿ ಎಲ್ಲಿ ಕೊಟ್ಬಿಟ್ಟಿರ್ತೀನಿ ಅಂತ ಹೇಳಿ ಸಾಕ್ಷಿನ ನನ್ನಿಂದ ಕಿಡ್ನಾಪ್ ಮಾಡಿಸ್ಬಿಟ್ರು. ಇವತ್ತು ಕೋರ್ಟ್ ಒಳಗೆ ಬಂದು ನೋಡ್ಬೇಕಾಗಿತ್ತು, ಎಷ್ಟು ಸುಳ್ಳು ಹೇಳ್ತಿದ್ರು ಆ JP Patil ಅಂತೇಳಿ, ಎಷ್ಟು ಸುಳ್ಳು ಹೇಳಿ ವಾದ ಮಾಡ್ತಿದ್ರು ಅಂತೇಳಿ ತಕ್ಷಣ ಈ ಕಡೆ ಅರ್ಜುನ್ ಇದ್ರು, ಏನು ಮೇಡಮ್ ಸುಳ್ಳು ಹೇಳ್ತಾರ ಸರ್ ಅಂತ ಕೇಳಿದ ತಕ್ಷಣ, ಹೌದು, ಅರೆ ಈ ಸುಳ್ಳನ್ನ ಜಾಸ್ತಿ ದಿನ ನಾನು ಸುಮ್ಮನೆ ಬಿಡಲ್ಲ, ನಿಜ ಏನಂತ ಹೇಳಿ ಎಲ್ಲರಿಗೂ ಗೊತ್ತಾಗಂಗೆ ಮಾಡ್ತೀನಿ ಅಂತೇಳಿ ಇದ್ ಕಡೆ ಭಾರ್ಗವಿ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಬಟ್ ಅರ್ಜುನ್ ತಲೆಯಲ್ಲಿ ಇದ್ ಕಡೆ ಭಾರ್ಗವಿ JP ಬಗ್ಗೆ ಹೇಳಿದ್ದೆ ತಲೆಯಲ್ಲಿ ಓಡ್ತಾ ಇರ್ತೈತೆ. ಇಲ್ಲಿ ಪೊಲೀಸ್ ಪ್ರತಾಪ್ ಬಂದು, ಯಾಕ್ರೆ ನನ್ನ ಹತ್ರ ಹೇಳಿಲ್ಲ, ಭಾರ್ಗವಿ ಬರೋಕ್ಕಿಂತ ಮುಂಚೆನೇ ಆ ವಿಕ್ಕಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದ ಅಂತ ಹೇಳಿ ಅಂತ ಕೇಳಿದ ತಕ್ಷಣ, ಸರ್ ನಾನು ಇಷ್ಟನ ಲೀವಲ್ಲಿ ಇದ್ನಲ್ಲ ಸರ್, ನನಗೇನು ಗೊತ್ತು, ಪೊಲೀಸ್ ಸ್ಟೇಷನ್ಗೆ ಬಂದಿರೋ ಕಂಪ್ಲೇಂಟ್ ಎಲ್ಲ ನಿಮಗೆ ಹೇಳ್ಬೇಕು ಅಂತ ಹೇಳಿದ ತಕ್ಷಣ ಅವರು ರೇಗಾಡ್ತಿರ್ತಾರೆ. ಅದಕ್ಕೆ ಸರ್ ನೀವು ಹೆಂಗೆ ಸೀನಿಯರ್ ಮ್ಯಾನೇಜರ್, ನಾನು ಕೂಡ ಕಾಕಿ ಹಾಕಿರೋ ಒಬ್ಬ ಪೊಲೀಸ್ ಅಂತ ಹೇಳಿದ ತಕ್ಷಣ ಸುಮ್ಮನೆ ಆಗ್ತಾರೆ. ಹಾಗೆ ವಿಕ್ಕಿ ಕೊಟ್ಟಿರೋ ಕಂಪ್ಲೇಂಟ್ ಕಾಪಿನ ಫೋಟೋ ತೆಗೆದು ಭಾರ್ಗವಿ ಕಳಿಸ್ತಾರೆ. ಲೈನಲ್ಲೇನೆ ಇಟ್ಕೊಂಡು ಭಾರ್ಗವಿಯ ಕಾಪಿ ನೋಡಿದ ತಕ್ಷಣ ಶಾಕ್ ಆಗ್ತಾಳೆ. ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಅಂಥದ್ದು ಏನಿದೆ ಆ ಕಾಪಿಲಿ ಅಂತ ಹೇಳಿ. ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ಯಾರೆಲ್ಲ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಿರೋ ಅವರಿಗೆ ಧನ್ಯವಾದಗಳು.